ಹಿರಿಯ ಕಾಂಗ್ರೆಸ್ ನಾಯಕ BK Hariprasad ಅವರು ಗೋಧ್ರಾ ಮಾದರಿಯ ಘಟನೆ ಬಗ್ಗೆ ಎಚ್ಚರಿಸಿದ್ದಕ್ಕೆ ಅವರಿಂದ ಹೇಳಿಕೆಯನ್ನ ಪಡೆಯೋದಕ್ಕೆ ಪೊಲೀಸರೀಗ ಮುಂದಾಗಿದ್ದಾರೆ. ಇದು ಅವರ ವಿಚಾರಣೆನ ಅಥವಾ ಅವರ ಹೇಳಿಕೆಯನ್ನ ಆಧರಿಸಿ ಇಂಥ ಅಪಾಯ ಸಂಭವಿಸುವ ಕುರಿತ ತನಿಖೆಯ ಅಂತ ಇನ್ನೂ ಸ್ಪಷ್ಟ ಆಗಿಲ್ಲ. ಈ ಬಗ್ಗೆ ಹರಿಪ್ರಸಾದ್ ಕೂಡ ಕೆಲವು ಪ್ರಶ್ನೆಗಳನ್ನ ಎತ್ತಿದ್ದಾರೆ. ತೀರಾ ಪ್ರಚೋದನಕಾರಿಯಾಗಿ ಮಾತನಾಡಿರುವಂತಹ ಕಲ್ಲಡ್ಕ ಪ್ರಭಾಕರ್ ಭಟ್ ಹಾಗೂ ಅನಂತ್ ಕುಮಾರ್ ಹೆಗಡೆಯ ವಿಚಾರಣೆ ಇನ್ನೂ ನಡೆಯದೇ ಇರೋದು ಈಗ ಹಲವು ಪ್ರಶ್ನೆಗಳಿಗೆ ಕಾರಣ ಆಗಿದೆ. ಮಹಿಳಾ ಸಮುದಾಯವನ್ನೇ ಅಪಮಾನಿಸುವಂತಹ ಹೇಳಿಕೆಯನ್ನ ನೀಡಿದಂತಹ RSS ನಾಯಕ ಕಲ್ಲಡ್ಕ ಪ್ರಭಾಕರ್ ಭಟ್ ಹಾಗೂ ಬಿಜೆಪಿ ಸಂಸದ ಅನಂತ್ ಕುಮಾರ್ ಹೆಗಡೆ ವಿರುದ್ಧ ಕ್ರಮ ಕೈಗೊಳ್ಳೋದಿಕ್ಕೆ ಹಿಂದೇಟು ಯಾಕೆ ಅನ್ನೋದು ಹರಿಪ್ರಸಾದ್ ಅವರ ಪ್ರಶ್ನೆಯಾಗಿದೆ. ಕಲ್ಲಡ್ಕ ಪ್ರಭಾಕರ್ ಭಟ್ ಜಾಮೀನನ್ನ ಪಡೆದುಕೊಳ್ತಾರೆ, ಸಂಸದರು ಏನ್ ಮಾಡಿದ್ದಾರೆ ಗೊತ್ತಿಲ್ಲ. ನಾನ್ ಪಕ್ಷದಲ್ಲಿ ಇಷ್ಟು ವರ್ಷ ಸೇವೆ ಸಲ್ಲಿಸಿದ್ದೀನಿ, ನನ್ನನ್ನ ವಿಚಾರಣೆ ಮಾಡೋದಕ್ಕೆ ಪೊಲೀಸರನ್ನ ಕಳಿಸ್ತಾರೆ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ಏನಾಗ್ಲಿದೆ ಅಂತ ಹರಿಪ್ರಸಾದ್ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಹೇಳಿಕೆ ನೀಡಿದ್ದು ಸಾರ್ವಜನಿಕ ಹಿತದೃಷ್ಟಿಯಿಂದ ಮಾತ್ರ ಅಷ್ಟೆ, ಅದಕ್ಕೆ ನಾನು ಈಗಲೂ ಬದ್ಧನಾಗಿದ್ದೇನೆ. ನನ್ನ ಹೇಳಿಕೆ ಸರಿಯಲ್ಲ ಅಂತ ಆದ್ರೆ ಠಾಣೆಗೆ ಕರೆದುಕೊಂಡು ಹೋಗಿ ವಿಚಾರಣೆಯನ್ನ ಮಾಡುವಂತೆ ಅವರು ಹೇಳಿದ್ದಾರೆ. ಬಿಜೆಪಿಯ ಆಡಳಿತ ಅವಧಿಯಲ್ಲಿ ನಾನು ಆ ರಾಜ್ಯದಲ್ಲಿ 4.5 ವರ್ಷ ಕಾಂಗ್ರೆಸ್ ಪಕ್ಷದ ಉಸ್ತುವಾರಿ ವಹಿಸಿದ್ದೆ. ಅವರು ಯಾವ ರೀತಿ ಕೆಲಸ ಮಾಡ್ತಾರೆ ಅಂತ ನನಗೆ ಗೊತ್ತಿದೆ. ಆ ನಿಟ್ಟಿನಲ್ಲಿ ಹೇಳಿದಂಥ ಮಾತುಗಳಿಗೆ ನನ್ನನ್ನ ವಿಚಾರಣೆ ಮಾಡ್ತಾರೆ ಅಂತ ಅಂದ್ರೆ ಅಚ್ಚರಿಯಾಗತ್ತೆ. ನಾನು ಯಾವ ಸರ್ಕಾರದಲ್ಲಿದ್ದೇನೆ ಅನ್ನುವಂಥ ಗೊಂದಲ ಕಾಡುತ್ತೆ. ಪಕ್ಷದ ಹಿರಿಯ ನಾಯಕನಾಗಿರುವ ನನಗೇ ಇಂಥ ಸ್ಥಿತಿಯಾದ್ರೆ ಇನ್ನು ಸಾಮಾನ್ಯ ಕಾರ್ಯಕರ್ತರ ಪರಿಸ್ಥಿತಿ ಏನು ಅಂತ ಹರಿಪ್ರಸಾದ್ ಪ್ರಶ್ನೆ ಮಾಡಿದ್ದಾರೆ. ಆದ್ರೆ ಹರಿಪ್ರಸಾದ್ ಹೇಳಿರುವ ಗೋಧ್ರಾ ರೀತಿಯ ಘಟನೆಯ ಸಂಭಾವ್ಯತೆ ಬಗ್ಗೆ ಯಾಕೆ ಸರ್ಕಾರ ಬಹಳ ಗಂಭೀರವಾಗಿರ್ಬೇಕು? ಯಾಕೆ ಅದು ರಾಜಕೀಯ ಕೆಸರೆರಚಾಟ ವಿಷಯವಲ್ಲ? ಗೋಧ್ರಾ ದುರಂತ, ಅದ್ರ ಸುತ್ತ ನಡೆದಂಥ ರಾಜಕೀಯ ಹಾಗೂ ವಾಸ್ತವಗಳ ಬಗ್ಗೆ ಹಿರಿಯ ಪತ್ರಕರ್ತ ಅಂಕಣಕಾರ ಪ್ರೇಮ್ ಶಂಕರ್ ಝಾ ಅವರು ಕಳೆದ ವರ್ಷ ಬರೆದಂಥ ಲೇಖನದಲ್ಲಿ ವಿವರಿಸಿದ್ದಾರೆ. ಹೇಗೆ ಗೋಧ್ರಾ ಗುಜರಾತ್ ಮಾತ್ರ ಅಲ್ಲ, ಇಡೀ ಭಾರತದ ರಾಜಕೀಯವನ್ನ ಅದರ ಭವಿಷ್ಯವನ್ನ ಬದಲಾಯಿಸಿಬಿಡ್ತು, ಯಾಕೆ ಅಂಥದ್ದೊಂದು ಅವಘಡ ಸಂಭವಿಸದಂತೆ ಪ್ರತಿ ಸರ್ಕಾರ ಎಚ್ಚರ ವಹಿಸಬೇಕು ಅಂತ ಪ್ರೇಮ್ ಶಂಕರ್ ಝಾ ದಿ ವೈರ್ನಲ್ಲಿ ತಮ್ಮ ಬರಹದಲ್ಲಿ ವಿವರಿಸಿದ್ದಾರೆ. ಅವತ್ತು ಅಂದ್ರೆ 2002ರ ಫೆಬ್ರವರಿ 27ರಂದು ಮುಂಜಾನೆ ಗೋಧ್ರಾ ನಿಲ್ದಾಣದ ಹೊರಗೆ ಸಾಬರಮತಿ ಎಕ್ಸ್ಪ್ರೆಸ್ನ ಬೋಗಿಯೊಂದರಲ್ಲಿನ ಬೆಂಕಿಯಿಂದಾಗಿ 59 ಜನರ ಸಾವು ಸಂಭವಿಸಿದ್ದನ್ನ ಹೇಗೆ ಗುಜರಾತ್ನ ಅಂದಿನ ಮೋದಿ ನೇತೃತ್ವದ ಸರ್ಕಾರ ಧಾರ್ಮಿಕ ಧ್ರುವೀಕರಣದ ಲಾಭಕ್ಕೆ ಬಳಸ್ಕೊಳ್ತು ಅನ್ನೋದನ್ನ ಝಾ ವಿವರಿಸಿದ್ದಾರೆ. ಪ್ರೇಮ್ ಶಂಕರ್ ಝಾ ಹೇಳೋ ಪ್ರಕಾರ ಗೋಧ್ರಾ ದುರಂತ ಸಂಭವಿಸದೇ ಇದ್ದಿದ್ರೆ ಮುಂಬರುವ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಸೋಲೋದು ಖಚಿತ ಇತ್ತು. ಮೋದಿ ಮತ್ತೆ ಸಿಎಂ ಆಗ್ತಾ ಇರಲಿಲ್ಲ, ಬಳಿಕ ಈ ದೇಶದ ಪ್ರಧಾನಿನೂ ಆಗ್ತಾ ಇರಲಿಲ್ಲ.
ರೈಲ್ನಲ್ಲಿ ಅಯೋಧ್ಯೆಯಲ್ಲಿ ಬಲವಂತವಾಗಿ ಹತ್ತಿದಂತಹ ಕರಸೇವಕರು ಹೆಚ್ಚಿನ ಸಂಖ್ಯೆಯಲ್ಲಿದ್ರು. ಅದು ಗೋಧ್ರಾಕ್ಕೆ ಬಂದಾಗ ಅದರ ಸಾಮರ್ಥ್ಯವನ್ನು ಮೀರಿ 2000ಕ್ಕೂ ಹೆಚ್ಚು ಪ್ರಯಾಣಿಕರಿದ್ರು. ಕೋಚ್ S6 ರಲ್ಲಿ ಬೆಂಕಿ ಹತ್ಕೊಂಡಾಗ ಅದರಲ್ಲಿ ಕೆಲವು ಕರಸೇವಕರಿದ್ರು. ಕರಸೇವಕರಲ್ಲಿ ಕೆಲವರು ಅಯೋಧ್ಯೆಗೆ ಹೋಗುವಾಗ ಮತ್ತು ಹಿಂದಿರುಗುವಾಗ ಗೋಧ್ರಾ ಪ್ಲಾಟ್ಫಾರ್ಮ್ನಲ್ಲಿ ಮುಸ್ಲಿಂ ವ್ಯಾಪಾರಿಗಳೊಂದಿಗೆ ಅನುಚಿತವಾಗಿ ವರ್ತಿಸಿದ್ರು ಮತ್ತು ಜಗಳನೂ ನಡೆಯಿತು. ಹಾಗಾಗಿ ಅದೇ ಆಧಾರದಲ್ಲಿ ರೈಲಿಗೆ ಬೆಂಕಿ ಹಚ್ಚಿದವರು ಮುಸ್ಲಿಮರೇ ಆಗಿದ್ದಾರೆ ಅನ್ನುವಂಥ ಕಥೆಯನ್ನ ಗುಜರಾತ್ನಲ್ಲಿ ವ್ಯಾಪಕವಾಗಿ ಹರಡುವಂತಾಯ್ತು. ಈ ಕೃತ್ಯವನ್ನ ಸಮೀಪದ ಜೋಪಡಿ ನಿವಾಸಿ ಮುಸ್ಲಿಮರೇ ಮಾಡಿದ್ದಾರೆ ಅನ್ನುವಂಥ ಸುದ್ದಿಯನ್ನ ಸ್ಥಳೀಯ ಗುಜರಾತಿ ಪತ್ರಿಕೆಗಳು ಅದೇ ದಿನ ಮಧ್ಯಾಹ್ನದೊತ್ತಿಗೆ ಹರಡಿದ್ವು. ಅವರು ಕಲ್ಲುಗಳು ಮತ್ತು ಸೀಮೆ ಎಣ್ಣೆಯಲ್ಲಿ ಅದ್ದಿದಂತಹ ಚಿಂದಿಗಳೊಂದಿಗೆ ಕಾಯ್ತಾ ಇದ್ರು. ರೈಲು ನಿಂತ ಕೂಡಲೇ ಕಿಟಕಿಗಳನ್ನ ಒಡೆದು ಸೀಮೆ ಎಣ್ಣೆಯಲ್ಲಿ ನೆನೆಸಿಟ್ಟಿದ್ದಂತಹ ಉರಿತಾ ಇರುವಂತಹ ಚಿಂದಿಗಳನ್ನ ಕೋಚ್ ಒಳಗೆಸೆದು ಬೆಂಕಿ ಹಚ್ಚಿದ್ರು ಅಂತ ವರದಿಗಳು ಗುಲ್ ಹರಡಿದ್ವು. ಪೊಲೀಸರ ಮೊದಲ ಚಾರ್ಜ್ ಶೀಟ್ಗೆ ಈ ವರದಿಗಳೇ ಆಧಾರ ಆಗಿದ್ವು. ಕೋಚ್ ಒಳಕ್ಕೆ ಉರಿಯುವ ಚಿಂದಿ ಬಟ್ಟೆಗಳನ್ನ ಎಸೆದಿದ್ದನ್ನ ಕಣ್ಣಾರೆ ಕಂಡೆವು ಅನ್ನುವಂತಹ ಪ್ರತ್ಯಕ್ಷದರ್ಶಿಗಳನ್ನ ತಯಾರು ಮಾಡಲಾಗಿತ್ತು ಮತ್ತು ಅವರೆಲ್ಲರೂ ವಿಶ್ವ ಹಿಂದೂ ಪರಿಷತ್ನವರೇ ಆಗಿದ್ರು. ನಂತರ ನಡೆದಂತ ಹತ್ಯಾಕಾಂಡ ಈಗ ಇತಿಹಾಸ. ಆದ್ರೆ ಇಲ್ಲಿ ವ್ಯಂಗ್ಯ ಅಂದ್ರೆ ರೈಲಿನ ಬೆಂಕಿಯ ಬಗ್ಗೆ ಪೊಲೀಸರ ಈ ಆರಂಭಿಕವಾದ ಸಂಪೂರ್ಣವಾಗಿ ಆಧಾರರಹಿತ ಆಗಿತ್ತು. ಆದ್ರೆ ಈ ಘಟನೆಗೆ ಮುಸ್ಲಿಮರೇ ಕಾರಣ ಅಂತ ಮೊದಲ ದಿನದಿಂದಲೂ ಹೇಳಿದ್ದನ್ನ ಸಮರ್ಥಿಸೋದಿಕ್ಕೆ ಅದಾದ ನಂತರ ಸತತ ಪ್ರಯತ್ನ ನಡೆದಿತ್ತು ಅಂತ ಪ್ರೇಮ್ ಶಂಕರ್ ಝಾ ವರದಿಗಳು, ಅಧ್ಯಯನಗಳ ಆಧಾರದಲ್ಲಿ ಹೇಳ್ತಾರೆ. ಮೋದಿ ನೇತೃತ್ವದ ರಾಜ್ಯ ಸರ್ಕಾರ ತಾನು ಪ್ರತಿಪಾದಿಸಿದ ವಾದವನ್ನೇ ಬಲಪಡಿಸೋದಿಕ್ಕೆ ಮತ್ತು ಅದನ್ನೇ ಎತ್ತಿ ಹಿಡಿಯೋದಿಕ್ಕೆ ಯತ್ನಿಸಿದ್ದು ಆಕಸ್ಮಿಕ ಆಗಿರಲಿಲ್ಲ. ಗುಜರಾತ್ನಲ್ಲಿ ಬಿಜೆಪಿಯನ್ನ ಮತ್ತೆ ಅಧಿಕಾರಕ್ಕೆ ತರೋದಿಕ್ಕೆ ಇಸ್ಲಾಮೋಫೋಬಿಯಾದ ಒಂದು ಅಲೆಯನ್ನು ಸೃಷ್ಟಿಸುವಂತಹ ಸ್ಪಷ್ಟ ಉದ್ದೇಶ ಮೋದಿ ಅವರದಾಗಿತ್ತು ಅಂತ ಪ್ರೇಮ್ ಶಂಕರ್ ಬರೆದಿದ್ದಾರೆ. 2005ರಲ್ಲಿ ಆಗಿನ UPA ಸರ್ಕಾರದ ರೈಲ್ವೆ ಸಚಿವ ಲಾಲು ಪ್ರಸಾದ್ ಯಾದವ್ ಅವರು ಕಲ್ಕತ್ತಾ ಹೈಕೋರ್ಟ್ನ ನಿವೃತ್ತ ನ್ಯಾಯಾಧೀಶ UC Banerjee ಅವರ ನೇತೃತ್ವದಲ್ಲಿ ತನಿಖಾ ಆಯೋಗವನ್ನ ರಚಿಸಿದ್ರು. ಬ್ಯಾನರ್ಜಿ ಆಯೋಗ ಸಾಕ್ಷ್ಯಗಳನ್ನ ಮರುಪರಿಶೀಲಿಸಲು 5 ತಜ್ಞರ ತಂಡವನ್ನ ನೇಮಿಸಿತು. ಸತ್ಯಾಸತ್ಯತೆಯನ್ನ ತಿಳಿಯೋದಿಕ್ಕೆ ತಜ್ಞರ ಸಮಿತಿಗೆ ಕಂಡಂತಹ ಒಂದೇ ಒಂದು ದಾರಿ ಅಂದ್ರೆ ಬೆಂಕಿ ಹೊತ್ಕೊಂಡಿದ್ದಂಥ ಇತರ ಗಾಡಿಗಳಲ್ಲಿನ ಮಾದರಿಯನ್ನ ಪರಿಶೀಲಿಸೋದಾಗಿತ್ತು. ರೈಲ್ವೆ ಯಾರ್ಡ್ಗಳಲ್ಲಿ ಸಂರಕ್ಷಿಸಲಾಗಿದ್ದಂತಹ 5 ಸುಟ್ಟ ಗಾಡಿಗಳಲ್ಲಿ ಒಂದರೊಳಗೆ ಸುಟ್ಟ ಮತ್ತು ಹೊಗೆಯ ಮಾದರಿಯ ಕೋಚ್ S6 ನಲ್ಲಿ ಕಂಡು ಬಂದಂತಹ ಮಾದರಿಯನ್ನ ಹೋಲ್ತಾ ಇತ್ತು. ಅದು ಊಟ ಬಿಸಿ ಮಾಡೋದಿಕ್ಕೆ ಅಥವಾ ಚಹಾ ಮಾಡ್ಕೊಳ್ಳೋದಿಕ್ಕೆ ಸ್ಟವ್ ಹೊತ್ತಿಸಿದ್ರಿಂದಾಗಿ ಸಂಭವಿಸಿದಂತಹ ಅನಾಹುತ ಆಗಿತ್ತು. ಅದರಲ್ಲಿ ಬೆಂಕಿ ಅಷ್ಟಕ್ಕೆ ಸೀಮಿತವಾಗಿದ್ರು ಹೊಗೆ ಮಾತ್ರ ಇಡೀ ಬೋಗಿಗೆ ಹರಡಿತ್ತು. ಗೋಧ್ರಾದಲ್ಲಿನ S6 ಕೋಚ್ನಲ್ಲಿ ಆದಂತೆ ಹೆಚ್ಚಿನ ಸಾವುಗಳು ಉಸಿರುಗಟ್ಟುವಿಕೆಯಿಂದ ಸಂಭವಿಸಿದ್ವು. ರೈಲಿನೊಳಗೆ ದೀರ್ಘ ಪ್ರಯಾಣದಲ್ಲಿ ಸ್ವಂತ ಆಹಾರ ಬೇಯಿಸೋದು ಅಥವಾ ಬಿಸಿ ಮಾಡ್ಕೊಳ್ಳೋದು ಸಂಪ್ರದಾಯಸ್ಥ ಹಿಂದೂಗಳ ಸಾಮಾನ್ಯ ಅಭ್ಯಾಸ ಆಗಿರೋದ್ರಿಂದ ಅಂಥದ್ದೊಂದು ಸಾಧ್ಯತೆ ಕಂಡಿತ್ತು.
ಬ್ಯಾನರ್ಜಿ ಆಯೋಗದ ವರದಿಯನ್ನ ಬಿಜೆಪಿ ತಿರಸ್ಕಾರ ಮಾಡಿತು. ಪಕ್ಷದ ಆಗಿನ ವಕ್ತಾರ ಅರುಣ್ ಜೇಟ್ಲಿ ಆಕ್ಷೇಪಗಳನ್ನ ಎತ್ತಿದ್ರು. ರೈಲ್ವೆ ಸಚಿವಾಲಯ ಅಂತಹ ತನಿಖೆಯನ್ನ ನಡೆಸುವಂತ ಹಕ್ಕು ಹೊಂದಿಲ್ಲ ಅಂತ ಅನ್ನೋದಾದ್ರೆ ಅದು ಆಕಸ್ಮಿಕವೇ ಆಗಿದ್ದಲ್ಲಿ ಪ್ರಯಾಣಿಕರು ಹೊರಗೆ ಜಿಗಿದು ಪಾರಾಗಬಹುದಿತ್ತು ಅನ್ನುವಂಥ ವಾದವನ್ನ ಮುಂದೆ ಮಾಡಿದ್ರು. ರಾಜ್ಯ ಸರ್ಕಾರ ಗುಜರಾತ್ ಹೈಕೋರ್ಟ್ನಲ್ಲಿ ಬ್ಯಾನರ್ಜಿ ಆಯೋಗದ ವರದಿಯನ್ನ ಪ್ರಶ್ನೆ ಮಾಡಿತು. ಬ್ಯಾನರ್ಜಿ ಸಮಿತಿಯ ರಚನೆಯನ್ನ ಅಸಂವಿಧಾನಿಕ, ಕಾನೂನು ಬಾಹಿರ ಮತ್ತು ಅನುರ್ಜಿತ ಅಂತ ಘೋಷಿಸಿದ ಗುಜರಾತ್ ಹೈಕೋರ್ಟ್ ಅದನ್ನ ದುರುದ್ದೇಶದಿಂದ ಕೂಡಿದ ಅಧಿಕಾರದ ಕಸರತ್ತು ಅಂತ ಹೇಳಿತು. ರಾಜ್ಯ ಸರ್ಕಾರ ಈಗಾಗಲೇ ಶಾ ಆಯೋಗವನ್ನ ನೇಮಿಸಿದಾಗ ಸಮಿತಿ ರಚನೆ ಮಾಡಿದ್ದಕ್ಕಾಗಿ ರೈಲ್ವೆ ಸಚಿವಾಲಯವನ್ನ ಟೀಕೆ ಮಾಡಿತು. ಆ ತೀರ್ಪು ಎಲ್ಲ ರೀತಿಯಿಂದಲೂ ತೀರಾ ಅಸಾಮಾನ್ಯವಾಗಿತ್ತು. 2002ರ ಮೇ 3ರಂದು ಅಹಮದಾಬಾದ್ನಲ್ಲಿರುವಂತಹ ಗುಜರಾತ್ ಸರ್ಕಾರದೇ ವಿಧಿವಿಜ್ಞಾನ ಪ್ರಯೋಗಾಲಯದ ತಜ್ಞರ ತಂಡ ಸ್ಥಳಕ್ಕೆ ಭೇಟಿ ನೀಡಿದ ಬಳಿಕ ಸಿದ್ಧಪಡಿಸಿದಂತಹ ವರದಿ ಪೊಲೀಸರ ಈ ಹಿಂದಿನ ವಿಚಾರಣೆಯನ್ನ ಅಧಿಕೃತವಾಗಿ ತಳ್ಳಿಹಾಕ್ತು ಮತ್ತು ಕೋಚ್ನೊಳಕ್ಕೆ ಬೆಂಕಿ ಹತ್ಕೊಳ್ಬಲ್ಲಂತಹ 60 ಲೀಟರ್ನಷ್ಟು ದ್ರವವನ್ನ ಬಕೆಟ್ನಂತಹ ಕಂಟೈನರ್ಗಳಿಂದ ಸುರಿದು ಬೆಂಕಿ ಹಚ್ಚಿದ್ರಿಂದ ಬೆಂಕಿ ಬೇರೆಡೆಗೆ ವ್ಯಾಪಿಸದೇ ಇತ್ತು ಅನ್ನುವಂತಹ ತೀರ್ಮಾನವನ್ನ ಕೊಟ್ಟಿತು. FSL ಹಾಗೆ ಪೊಲೀಸರ ವಾದವನ್ನ ಸಾರಾಸಗಟಾಗಿ ತಳ್ಳಿ ಹಾಕಿದ್ರ ಹಿಂದೆಯೂ ಕೂಡ ಒಂದು ಕಾರಣ ಇತ್ತು. ನಿವೃತ್ತ ನ್ಯಾಯಮೂರ್ತಿ VR Krishna Iyer ನೇತೃತ್ವದ ಕನ್ಸರ್ನ್ ಸಿಟಿಸನ್ಸ್ ಟ್ರಿಬ್ಯುನಲ್ ಮೇ ಮೊದಲ ವಾರದಲ್ಲಿ ಸ್ಥಳಕ್ಕೆ ಭೇಟಿ ನೀಡಲಿರುವಂತಹ ವಿಚಾರ ಗುಪ್ತದಳದ ಮೂಲಕ ಮೋದಿ ಅವರಿಗೆ ಗೊತ್ತಾಯ್ತು. ಮುಸ್ಲಿಮರ ವಿರುದ್ಧದ ಪ್ರತಿಕಾರದ ಕಟ್ಟು ಕಥೆ ಬಯಲಾಗಲಿದೆ ಅನ್ನೋದ್ರ ಸುಳಿವು ಅವ್ರಿಗೆ ಸಿಕ್ತು. ವಿಶೇಷ ಅಂದ್ರೆ ಈ 60 ಲೀಟರ್ನಷ್ಟು ದ್ರವವನ್ನ ರೈಲ್ನೊಳಗೆ ತರಲಾಯಿತು ಅಂತ ಹೇಳುವಾಗ FSL ತಜ್ಞರು ಖಾಲಿ ಬೋಗಿಯಲ್ಲಿ ಇಂತಹ ದ್ರವ ಎಷ್ಟು ದೂರ ಹೋಗಬಹುದು ಅನ್ನುವಂಥ ಆಧಾರದಲ್ಲಿ ಲೆಕ್ಕ ಹಾಕಿದ್ರು. ಆದ್ರೆ ಅವತ್ತು ತುಂಬಿ ತುಳುಕ್ತಿದ್ದಂಥ ಆ ಬೋಗಿಯಲ್ಲಿ ಕನಿಷ್ಠ 108 ಜನ ಇದ್ರು. ಅವರ ಪಾದರಕ್ಷೆಗಳು, ಲಗೇಜ್ಗಳು ಕೂಡ ಇದ್ವು. ವಿಧಿ ವಿಜ್ಞಾನ ತಜ್ಞರು ಇಂಥ ಪ್ರಾಥಮಿಕ ತಪ್ಪನ್ನ ಹೇಗ್ ಮಾಡಿದ್ರು? ಪ್ರೇಮ್ ಶಂಕರ್ ಝಾ ಅವರ ಪ್ರಕಾರ ಇದಕ್ಕಿರುವಂತಹ ಏಕೈಕ ವಿವರಣೆ ಅಂದ್ರೆ ಮುಸ್ಲಿಮರ ವಿರುದ್ಧವೇ ಆರೋಪ ತಿರುಗುವಂತೆ ಒಂದು ಕಾರಣ ಕೊಡೋದಿಕ್ಕೆ ಅವ್ರ ಮೇಲೆ ಒತ್ತಡವನ್ನ ಹಾಕಲಾಗಿತ್ತು. ಕೃಷ್ಣ ಅಯ್ಯರ್ ನೇತೃತ್ವದ ನಾಗರಿಕರ ಸತ್ಯಶೋಧನಾ ಸಮಿತಿ ಹೇಳಿದ್ದು ಈ ರೀತಿ ಇತ್ತು. 7/5/2002ರಂದು ನಾವು ಸ್ಥಳ ಪರಿಶೀಲನೆ ಮಾಡಿದ ಹಾಗೆ ರೈಲು ನಿಂತ ಸ್ಥಳ ಸುಮಾರು 12ರಿಂದ 15 ಅಡಿ ಎತ್ತರದಲ್ಲಿತ್ತು. ಮೇಲ್ಭಾಗದಲ್ಲಿ ಟ್ರ್ಯಾಕ್ನ ಎರಡೂ ಬದಿಯಲ್ಲಿ 2000 ವ್ಯಕ್ತಿಗಳು ಒಟ್ಟುಗೂಡಲು ಸಾಕಷ್ಟು ಸ್ಥಳಾವಕಾಶ ಇಲ್ಲ. ಆ ಸ್ಥಳದಲ್ಲಿ ಅನೇಕರು ಜಮಾಯಿಸಿದ್ರು ಅಂತ ಊಹಿಸಿದ್ರೆ ಕೋಚ್ S6 ರ ವ್ಯಾಪ್ತಿಗಿಂತ ಹೆಚ್ಚಿನ ಪ್ರದೇಶದಲ್ಲಿ ಜನಸಂದಣಿ ಹರಡಬೇಕಿತ್ತು. ಸರ್ಕಾರದ ವಾದನೇ ನಿಜವಾಗಿದ್ದಲ್ಲಿ ಇತರ ಕೋಚ್ಗಳು ಬೆಂಕಿಗೆ ತುತ್ತಾಗಬೇಕಾಗಿತ್ತು. ರೈಲ್ ನಿಂತಿದ್ದ ಸ್ಥಳದ ಎತ್ತರ ಮತ್ತು ರೈಲಿನ ಎತ್ತರವನ್ನ ನೋಡಿದ್ರೆ ರೈಲಿಗೆ ಬೆಂಕಿಯ ಚಂಡಿಗಳನ್ನ ಎಸೆದಿದ್ದಲ್ಲಿ ಕೋಚ್ನ ಹೊರಭಾಗ ಸುಟ್ಟು ಹೋಗ್ಬೇಕಿತ್ತು. ಆದ್ರೆ ಕಿಟಕಿಗಳ ಕೆಳಗೆ ಅಂತಹ ಗುರುತುಗಳಿಲ್ಲ ಅನ್ನೋದನ್ನ ಪತ್ತೆ ಮಾಡಿದೀವಿ. ಬೆಂಕಿಯು ಕೋಚ್ನ ಒಳಗುಂಟಾದದ್ದು ಅನ್ನೋದು ಸ್ಪಷ್ಟ ಅಂತ ಸಮಿತಿ ಹೇಳಿತ್ತು. ಆದ್ರೆ ಗುಜರಾತ್ ಸರ್ಕಾರಕ್ಕೆ ಮುಸ್ಲಿಮರ ವಿರುದ್ಧ ಈಗಾಗಲೇ ಮಾಡಲಾದ ಆಪಾದನೆಯನ್ನ ಸಮರ್ಥಿಸುವಂತ ಉತ್ತರ ಬೇಕಾಗಿತ್ತು.
ಹಾಗಾಗಿ ಪೊಲೀಸರು FSLನ ವಿಶ್ಲೇಷಣೆಯ ಆಧಾರದಲ್ಲಿ ಹೊಸ ವಿವರಣೆಯನ್ನ ನೀಡಿದ್ರು. ರೈಲ್ ನಿಂತಾಗ ಕೆಲವು ಮುಸ್ಲಿಮರು ರೈಲಿಗೆ ಹತ್ತಿದ್ರು ಮತ್ತು S6 ಅನ್ನ ಬಲವಂತವಾಗಿ ಪ್ರವೇಶಿಸಿ 60 ಲೀಟರ್ ಪೆಟ್ರೋಲ್ ಅನ್ನ ಸುರಿದು ಬೆಂಕಿ ಹಚ್ಚಿದ್ರು ಅಂತ ಹೇಳಲಾಯಿತು. ಈ ವಾದದಲ್ಲಿನ ಅಸಂಬದ್ಧತೆಗಳನ್ನ ಕಳೆದ 2 ದಶಕಗಳಲ್ಲಿ ಹಲವು ಬಾರಿ ಎತ್ತಿ ತೋರಿಸಲಾಗಿದೆ. ಮೊದಲನೇದಾಗಿ ಬಕೆಟ್ಗಳನ್ನ ಕೈಯಿಂದ ಒಯ್ಯಬೇಕಾಗಿತ್ತು. ಅಲ್ಲದೆ 20 ಲೀಟರ್ಗಳ ಕನಿಷ್ಠ 3 ಬಕೆಟ್ಗಳನ್ನಾದ್ರೂ ರೈಲಿಗೆ ಸಾಗಿಸಬೇಕಾಗಿತ್ತು. ಆದರೆ ಪೆಟ್ರೋಲ್ನಂತಹ ದ್ರವ ವಾಸನೆ ಹರಡುವಾಗ ಕರಸೇವಕರಿಂದ ತುಂಬಿ ಹೋಗಿದಂತಹ ರೈಲ್ನೊಳಗೆ ಹೇಗೆ ತೆಗೆದುಕೊಂಡು ಹೋಗೋದಿಕ್ಕೆ ಸಾಧ್ಯ ಆಯಿತು? ಇಂತಹದೊಂದು ಅಸಂಬದ್ಧ ಹೇಳಿಕೆಯನ್ನ ದೃಢೀಕರಿಸಬಲ್ಲಂತಹ ಒಬ್ಬನೇ ಒಬ್ಬ ಪ್ರಯಾಣಿಕನನ್ನಾದ್ರೂ ಪತ್ತೆ ಹಚ್ಚೋದು ಪೊಲೀಸರಿಗೆ ಸಾಧ್ಯ ಆಗಲಿಲ್ಲ. ಅಂತೂ ಮುಸ್ಲಿಮರ ವಿರುದ್ಧ ಆರೋಪವನ್ನೇ ದೃಢಪಡಿಸುವಂತಹ ಏನಾದ್ರೂ ಒಂದು ಕಥೆ ಕಟ್ಟುವಂತೆ ಸರ್ಕಾರ ಸೂಚಿಸಿತ್ತು. ಅವ್ರು ಅದನ್ನ ಮಾಡಿದ್ರು ಅಷ್ಟೇ. ಕರಸೇವಕರನ್ನ ಗೋಧ್ರಾದಲ್ಲಿ ಮುಸ್ಲಿಮರು ಜೀವಂತವಾಗಿ ಸುಟ್ಟು ಹಾಕಿದ್ದಾರೆ ಅಂತ ಆರೋಪಿಸಿ ಅಹಮದಾಬಾದ್ನಲ್ಲಿ 2002ರ ಫೆಬ್ರವರಿ 27ರಂದು VHP ಕಾರ್ಯಕರ್ತರ ಗುಂಪು ಸೇರ್ತು. ಅದಾದ ಮಾರನೇ ದಿನ ಅವ್ರು ಇನ್ನಷ್ಟು ದ್ವೇಷ ಹರಡೋದಿಕ್ಕೆ ಸುಟ್ಟ ಮತ್ತು ಗುರುತಿಸಲಾಗದಂತಹ ಶವಗಳನ್ನ ಎತ್ತರದಲ್ಲಿ ಹಿಡಿದು ನಗರದಲ್ಲಿ ಮೆರವಣಿಗೆ ನಡೆಸಿದ್ರು. ಅವರನ್ನ ಯಾರೂ ಅನುಮಾನಿಸಲಿಲ್ಲ ಮತ್ತು ಅವು ನಿಜವಾಗಿಯೂ ಕರಸೇವಕರ ಶವಗಳಾಗಿದ್ವಾ ಅನ್ನುವಂಥ ಪ್ರಶ್ನೆಗಳು ಕೂಡ ಏಳಲಿಲ್ಲ. ದುರಾದೃಷ್ಟಕರ ಸಂಗತಿ ಏನಂದ್ರೆ, S6 ಕೋಚ್ನಲ್ಲಿದ್ದಂಥ ಪ್ರಯಾಣಿಕರ ಗುರುತುಗಳ ನಿಕಟ ವಿಶ್ಲೇಷಣೆಯಿಂದ ಗೊತ್ತಾಗಿರುವಂತಹ ಸತ್ಯ ಏನಂದ್ರೆ, ಲಕ್ನೋ ಮತ್ತು ಮಧ್ಯಂತರ ನಿಲ್ದಾಣಗಳಲ್ಲಿ ರೈಲ್ ಹತ್ತದಂಥ ಸಾಮಾನ್ಯ ಪ್ರಯಾಣಿಕರೇ ಸಾವನ್ನಪ್ಪಿದವರಲ್ಲಿ ಹೆಚ್ಚಿದ್ರು ಅನ್ನೋದು. ಲಕ್ನೋದ ರೈಲ್ವೆ ಬುಕಿಂಗ್ ಚಾರ್ಟ್ ಪ್ರಕಾರ ಕ್ಯಾರೇಜ್ S6 ನಲ್ಲಿನ 72 ಬರ್ತ್ಗಳಲ್ಲಿ 43 ಬುಕ್ಕಿಂಗ್ ಆಗಿತ್ತು. ಬುಕ್ ಮಾಡಿದಂಥ ಪ್ರಯಾಣಿಕರಲ್ಲಿ ಅರ್ಧಕ್ಕಿಂತ ಹೆಚ್ಚು ಕುಟುಂಬಗಳು ಒಟ್ಟಿಗೆನೆ ಪ್ರಯಾಣ ಮಾಡ್ತಿದ್ವು. ಇನ್ನು 23 ಪ್ರಯಾಣಿಕರು ಮಧ್ಯಂತರ ನಿಲ್ದಾಣಗಳಲ್ಲಿ ರೈಲನ್ನು ಹತ್ತಿದ್ರು. ಅವರೆಲ್ಲರಿಗೂ ಬರ್ತ್ಗಳಲ್ಲಿದ್ದ ಕಾರಣ ಕೆಲವರು ಗಾಡಿಯ ಎರಡು ತುದಿಗಳಲ್ಲಿರುವಂತಹ ಬಾಗಿಲುಗಳ ಬಳಿ ಇರ್ತಾ ಇದ್ರು ಮತ್ತು ಅದರಿಂದ ಬೆಂಕಿ ಪ್ರಾರಂಭ ಆದಾಗ ತಪ್ಪಿಸಿಕೊಳ್ಳೋದಿಕ್ಕೆ ಅವಕಾಶ ಆಯ್ತು. ಇಂತಹ ದುರಂತಗಳು ನಡೆದ್ರೆ ಮೊದಲು ಸಾಯುವವರು ಅವರಲ್ಲಿ ದುರ್ಬಲರು, ಮಹಿಳೆಯರು ಮತ್ತು ಮಕ್ಕಳು. ಘಟನೆಯ 3 ದಿನಗಳ ನಂತರ ನಡೆಸಿದಂತಹ ವಿಧಿವಿಜ್ಞಾನ ಪರೀಕ್ಷೆಯಲ್ಲಿ ಮೃತರಲ್ಲಿ 20 ಪುರುಷರು, 26 ಮಹಿಳೆಯರು ಮತ್ತು 12 ಮಕ್ಕಳು ಅನ್ನೋದು ದೃಢ ಆಗಿತ್ತು. ಇಲ್ಲಿ ಬಲಿಯಾದಂತಹ 58 ಜನರಲ್ಲಿ 38 ಜನರು ಕರಸೇವಕರು ಅಂತ ಹೇಳಲಾಗಿತ್ತು. ಆದ್ರೆ ಸತ್ತ ಕರಸೇವಕರ ಸಂಖ್ಯೆ ಇನ್ನೂ ಕಡಿಮೆ ಇದ್ದಿರಬಹುದು. ಯಾಕಂದ್ರೆ ನ್ಯಾಯಮೂರ್ತಿ VR Krishna Iyer ಅವರು ಗಮನ ಸೆಳೆದಿರುವಂತೆ ಅವರಲ್ಲಿ ಹೆಚ್ಚಿನವರು ದೈಹಿಕವಾಗಿ ಸದೃಢರಾಗಿದ್ದಂಥ ಯುವಕರು ಮತ್ತು ತಪ್ಪಿಸಿಕೊಳ್ಳಬಲ್ಲಂಥವರಾಗಿದ್ರು. ಅವತ್ತು ಆ ರೈಲಿನಿಂದ ಹೊರಬಂದು ಬಚಾವಾದಂಥ 43 ಮಂದಿಯಲ್ಲಿ ಕೇವಲ 5ರನ್ನ ಮಾತ್ರ ಆಸ್ಪತ್ರೆಗೆ ಸೇರಿಸುವಂತಹ ಗಾಯಗಳಾಗಿತ್ತು. ಇದನ್ನೆಲ್ಲ ನೋಡ್ಕೊಂಡ್ರೆ ಅವತ್ತು ಮೃತಪಟ್ಟವರಲ್ಲಿ ಒಂದು 10ರಿಂದ 12 ಮಂದಿ ಆದ್ರೂ ಕರಸೇವಕರು ಇದ್ದಿದ್ರೋ ಇಲ್ವೋ ಗೊತ್ತಿಲ್ಲ. ಇದನ್ನೆಲ್ಲ ವಿವರಿಸುವ ಪ್ರೇಮ್ ಶಂಕರ್ ಝಾ ಅವರು ಕಡೆಯಲ್ಲಿ ಒಂದು ಮಾತನ್ನ ಸೇರಿಸ್ತಾರೆ. 2002ರ ಫೆಬ್ರವರಿ 27ರ ಘಟನೆಗಳನ್ನ ಅವಲೋಕಿಸಿದಾಗ ಭಾರತದ ಪ್ರಜಾಸತ್ತತೆಯ ಪತನ ಅಲ್ಲಿಂದಾನೇ ಶುರುವಾಯಿತು ಅಂತ ಹೇಳದೆ ಇರೋದಿಕ್ಕಾಗ್ತಾ ಇಲ್ಲ.
ಗೋಧ್ರಾ ಘಟನೆ ಗುಜರಾತ್ನಲ್ಲಿ ನರೇಂದ್ರ ಮೋದಿಯನ್ನ ಅಧಿಕಾರಕ್ಕೆ ತಂದಿತ್ತು ಮತ್ತು ಅವರು ದೇಶದ ಪ್ರಧಾನಿಯಾಗುವ ಹಾದಿ ತೆರೆದುಕೊಂಡಿತು. ಗುಜರಾತ್ನಲ್ಲಿ ಮೋದಿ ಸಮುದಾಯಗಳ ನಡುವೆ ಭಯ ಮತ್ತು ಅನುಮಾನಗಳನ್ನು ಬಿತ್ತುವ ಮೂಲಕ ತಮ್ಮ ಪಕ್ಷದ ಅಧಿಕಾರವನ್ನು ಭದ್ರಪಡಿಸಿದ್ರು. ಈಗ ದೇಶಾದ್ಯಂತ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ ಮತ್ತು ಅವರನ್ನ ತಡೆಯುವವರು ಇಲ್ಲಿ ಯಾರೂ ಇಲ್ಲ. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.